ಸೋಲ್ ಆಗಿಲ್ಲ, ಅವರು ಗುಂಡಾ ರೀತಿ ವರ್ತಿಸಿ ಈಗ ನಮಗೆ ಅಲ್ಲಿಂದ 2 ಓಟ್ ಬರಬೇಕಾಗಿತ್ತು. ಅವ್ರ ಫ್ಯಾಮಿಲಿಯವರೆಲ್ಲ ಬಂದು ಕೂತಿದ್ರು. ಅವ್ರು ಮಾತಾಡೋಕ್ಕೂ ಬಿಡದೆ ಕೇಂದ್ರ ಸಚಿವರು ಅವ್ರ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಏನು ರೌಡಿಗಳ ಥರ ಎಲ್ಲ ಅವರು JDS ಮೆಂಬರ್ಗಳು ಅವ್ರ ಫ್ಯಾಮಿಲಿನೂ ಮಾತಾಡೋಕೆ ಬಿಡ್ದೇನೆ, ಅವರಲ್ಲಿ 2 ಓಟ್ ನಮಗೆ ಬರ್ತಾಯಿತ್ತು, ಅವ್ರ ಫ್ಯಾಮಿಲಿನೂ ಮಾತಾಡೋಕೆ ಬಿಡ್ದೇನೆ ಜಬರ್ದಸ್ತಾಗಿ ಕರ್ಕೊಂಡೋಗಿ ಅಲ್ಲೂ ಒಳಗಡೆನೂ ಗುಂಡಾವರ್ತನೆ ಥರ ಯಾರು ನಮ್ಗೆ ಓಟ್ ಹಾಕ್ತೀನಿ ಅನ್ನೋರ್ನ ಆ ಮೆಂಬರ್ಗಳು ಏನು ಅವ್ರನ್ನ ಕವರ್ ಮಾಡ್ಕೊಳ್ಳೋದೇನು, ಈ ಫಿಲಮ್ ಸ್ಟೈಲ್ ಥರ ಕವರ್ ಮಾಡ್ಕೊಳ್ಳೋದೇನು, ಅವ್ರ ಕೈನ ಅವ್ರು ನಮ್ಮ ಕಡೆನೇ ಎತ್ತುತ್ತಿದ್ರು. ಇವರು ಜಬರ್ದಸ್ತಿಂದ ಅವ್ರ ಕಡೆಗೆ 2 ಓಟ್ ಹಾಕ್ಸ್ಕೊಂಡು ಒಂದು ಓಟ್. ಆದರೆ ನಮಗೇನು ಮ್ಯಾಂಡೇಟ್ ಇರಲಿಲ್ಲ, ನಮ್ಮ ಹತ್ರ ಇದ್ದಿದ್ದೆ 10 ಓಟು, ನಂದೊಂದು 11 ಓಟು, ನಮ್ಮವ್ರು ಒಬ್ಬರು ಆ ಕಡೆ ಹೋಗಿದ್ರು. 9 + 10 ಇತ್ತು, ಅದನ್ನು ನಾವು 18 ಮಾಡ್ಕೊಂಡ್ವಿ. ಇರಲಿ, ಸೋಲು ಗೆಲುವು ರಾಜಕಾರಣದಲ್ಲಿ ಇರುತ್ತೆ. ಒಂದು ಓಟು ರಿಂದ ಸೋತಿದ್ದೀವಿ.
JDSನ ಇಬ್ರು ಸದಸ್ಯರು ನಿಮ್ಗೆ ವೋಟ್ ಹಾಕ್ತೀನಿ ಅಂತ ಮಾತು ಕೊಟ್ಟಿದ್ರು.
100% ಅವ್ರ ಯಜಮಾನರು ಪಾಪ ಇಲ್ಲೇ ಬಂದು ಕೂತಿದ್ರು. ನಮ್ಮ ಪತ್ನಿ ಹತ್ರ ಮಾತಾಡಬೇಕು ಅಂತ ನಮ್ಮ ಅಪ್ಪನ ಕಿಡ್ನಾಪ್ ಮಾಡಿದ್ದಾರೆ ಅಂತೇಳಿ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ಮಾದೇವ್ರ ಮಗನೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಮ್ಮ ಅವರಪ್ಪ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಿನೇಷನ್ ಹಾಕ್ಬೇಕಾಗಿತ್ತು, ಅವರು ಬಿಡದೇನೆ ಕಿಡ್ನಾಪ್ ಮಾಡಿದ್ದಾರೆ ಅಂತೇಳಿ ಮಗ ಬೆಳಗ್ಗೆನೆ ಬಂದು ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ನಮ್ಮ ಅಪ್ಪನ ಹತ್ರ ಮಾತಾಡಕ್ ಬಿಡಿ ಅಂದ್ರೂ ಬಿಡದೆ ಅವರು ಗುಂಡಾ ರೀತಿಯಲ್ಲಿ ಎಲ್ಲರನ್ನು ಕವರ್ ಮಾಡಿಕೊಂಡು ಕರ್ಕೊಂಡೋಗಿ ಓಟ್ ಹಾಕ್ಸ್ಕೊಂಡಿದ್ದಾರೆ.
ಸರ್, ಆ ವೆಹಿಕಲ್ ಬಂದಾಗ ಕಾಂಗ್ರೆಸ್ನವರೇ ತಡೆದು ಒಂದು ಹೈಡ್ರಾಮಾ ಕ್ರಿಯೇಟ್ ಮಾಡಿದ್ರು ಅಂತ ಹೇಳ್ತಾರೆ.
ತಡ್ದಿಲ್ಲ ರೀ ಅವರ ಒಂದು 29ನೇ ವಾರ್ಡ ನಾವೆಲ್ಲಿ ನಿಲ್ಸಿದ್ವಿ ನಮ್ಮ ಗಾಡಿನ ಹೇಳ್ತೇನೆ, ನಮ್ಮ ಗಾಡಿ ಎಲ್ಲಿ ನಿಲ್ಸಿದ್ವಿ?
ನಮ್ ಗಾಡಿ ಅಲ್ಲಿ ಬಿಟ್ರು.
ನಾವು ಕಾನೂನನ್ನ ಪಾಲನೆ ಮಾಡಿಕೊಂಡು ಗೇಟ್ ಹತ್ರ ಇಳಿದು ನೀಟಾಗಿ ಆರಾಮಾಗಿ ನಡ್ಕೊಂಡ್ ಬಂದ್ವಿ.
ಮೀಡಿಯಾದವ್ರು ಗೊತ್ತಾಗಲ್ಲ ನೋಡಿ,
ಅವರು ಅಲ್ಲೇ ನಿಲ್ಲಿಸ್ಬೇಕಲ್ವಾ, ಅವರು ಅಲ್ಲೇ ನಿಲ್ಲಿಸ್ಬೇಕಲ್ವಾ?
ಅವರೇ ಬೇಕು ಅಂತ ಹೈಡ್ರಾಮಾ ಮಾಡ್ಸವ್ರೆ,
ಅವರೇ ಹೈಡ್ರಾಮಾ ಮಾಡಿಕೊಂಡು ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಒಳಗೆ ಕರ್ಕೊಂಡು ಬಂದರು.
ಅವರೇ ಬೇಕು ಅಂತ ಮಾಡ್ಸಿರೋದು.
ಅಲ್ಲಿ 29ನೇ ವಾರ್ಡ್ನ ಪಾಪ ಅವ್ರಿಗೆ ಹುಷಾರಿಲ್ಲ ನಾಗರಾಜ್ ಅವರು, ಅವ್ರ ಧರ್ಮಪತ್ನಿ ಹತ್ರ ಮಾತಾಡಬೇಕು ಅಂತ ಹೋದ್ರು ಕೂಡ ಅವ್ರ ಧರ್ಮಪತ್ನಿನ ಏನು ಎಲ್ಲ ಹೀಗೆ ಕವರ್ ಮಾಡಿಕೊಂಡು, ಮತ್ತೆ 14ನೇ ವಾರ್ಡು
14ನೇ ವಾರ್ಡು.
14ನೇ ವಾರ್ಡು ಬಿಳಿ ಮಾದೇವರ ಮಗ ಇಬ್ರು ಮಕ್ಕಳು ತಂದೆ ತಾವು ಮಾತಾಡ್ಬೇಕು ಅಂತ ಬಂದು ನಿಂತಿದ್ರು ಕೂಡ ಏನ್ ಕವರ್ ಮಾಡ್ಕೊಂಡು ಒಳಗ್ ಕರ್ಕೊಂಡೋಗಿ ಒಳಗೂ ನಾನು ತಿರುಗಿ ನೋಡೋಕ್ಕೂ ಬಿಡ್ದಲ್ಲ, ಮುಖನ ಆ ಕಡೆ ಗೋಡೆ ಕಡೆ ಮಾಡ್ಕೊಂಡು ನಮ್ ಇಲ್ಲ ಅಂದ್ರೆ ನಾವು 2 ಓಟಲ್ಲಿ 100% ಗೆಲ್ತಿದ್ವಿ. ಇದು ಮೋಸದಿಂದ ಗೆದ್ದಿದ್ದಾರೆ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.